ಅಲ್ಲ, ನಿನಗೆ ಹೇಳಿ ಅವ್ರಿಗೆ ಬಾಡಿಗೆ ಕೊಡ್ಬಾರ ಅಂತ ಹೇಳಿ, ಚಲೋ ಅದಾರ ಚಲೋ ಅದಾರ ಅಂತ ಹೇಳಿ ಬಾಡಿಗೆ ಇಸ್ದು ಕೊಟ್ಟಿ. 3 ತಿಂಗಳಾಯ್ತು ಬಾಡಿಗೆ ಕೊಟ್ಟಿಲ್ಲ. ಬಾಡಿಗೆ ಕೊಟ್ರು ಚಲೋ ಅದ, ಇಲ್ಲ ನಿನ್ ಜಪ್ಪತ್ ಕೊಡ್ತೀನಿ ಬಾಯಿ ಮ್ಯಾಗ. ನಡೆಯಲ್ಲ, ಮೊದಲು ಬಾಡಿಗೆ ಇಸ್ಕೊಳಕತ್ತಿ.
ನಡ್ರಿ ಕೇಳ್ತೀನಿ ನಡ್ರಿ, ನಾ ಅದೇನಲ್ರಿ ನಡ್ರಿ. ಯಾಕಾಕ್ ನೀವ್ಯಾಗ ನನ್ಗೆ ಕೊಡ್ಲಿಕ್ಕೆ ಬರ್ತೀರಿ? ನಡ್ರಿ ನಾ ಕೇಳ್ತೀನಿ ಅವ್ರಿಗೆ, ಬರ್ರಿ ನೀವು.
ಅಲ್ಲೇನ್ ಕೇಳ್ತಿ? ಮೊದಲು ಬಾಡಿಗೆ ಇಸ್ದು ಕೊಡ್ಸು, ಇಲ್ಲ ಸಂಜೆ ಅಲ್ಲೇ ಹೋಗ್ತೀನಿ ನಾ.
ನಾ ಇಸ್ಬಿಟ್ ಕೊಡ್ತೀನಿ ಬರ್ರಿ. ಏ ಇಲ್ರಿ ಬರ್ರಿ, ನಾ ಅದೀನಿ ಬರ್ರಿ.
ಹಾ,
ಸೀಮಾ, ಏ ಸೀಮಾ,
ಹಾ, ಏನ್ ಗೀತಾ?
ಬಾರ. 3 ತಿಂಗಳಾಯ್ತ ಮನಿ ಮಾಲಕಗ ಬಾಡಿಗೆ ಕೊಟ್ಟಿಲ್ಲ.
ಹೌದು, ಬರಾಕತ್ತಾನ.
ಎಲ್ ಬರ್ತಾರೇನಂತ ಅಂಜಿಕೆ ಬರಾತೈತಿವ ನನಗ್. ಅದ್ರೊಳಗ್ ಬ್ಯಾರೆ ನಿನ್ನೆ ಭಜಾನ ಭೇಟಿಯಾಗ್ಯಾರ ನನಗ ಅವ್ರ.
ಹಾ,
ಸಂಜಿಗ್ ಕೊಟ್ಟು ಹೋಗ್ಬೇಕ್ ನೋಡತಂದಾರ ನನಗ್
ಏನ
ಬಾಡಿಗಿ. ಏನ್ ಗೊತ್ತಿರ್ಲಾರ್ದಂಗ ಏನಂತ ಕೇಳತಿಲ್ಲ.
ಕೊಡೋನಲ್ಲ?
ಇಲ್ಲ ಸೀಮಾ, ಇನ್ನ ಅಂಟಿ ಬಂದ ಅಂದ್ರ 4 ದಿನ ಕೊಡ್ತೇವ್ ಹೇಳ್ರಿ ಅಂಟಿ ಅಂತ ಹೇಳ್ಕೊಳಕ್ ಆಗ್ತೈತಿ.
ಹೌದು,
ಅದೂರ ಬತ್ತಂದ್ರ ಬರೀ ಹಣಿಕ್ ಹಾಕೋದು, ಯಾರ್ ಬಂದಾರ ಯಾರಿಲ್ಲ ನೋಡೋದು, ಬಾ ಸೂಸೆ ಮಾಡ್ತೈತಿ.
ಸೌಶ ಬಾಳ ಬಾಳ ಸೌಶ.
ಅಂಟಿನೇ ಬರ್ಬೇಕು ಅದ್ರಕಿಂತ.
ಇವತ್ತು ಅಕ್ಕಿನೇ ಬರ್ಬೇಕು ನೋಡು. ಸಾಯಂಕಾಲ ಬರ್ತಾನೇನು?
ನನಗ ಸಂಜೆ ಕೊಟ್ಟೆ ಹೋಗತಂದಾನವ.
ಮತ್ ಹೆಂಗ್ ಮಾಡೋಣ? ರೊಕ್ಕ ಗೊಳೆ ಮಾಡೋದೇನಿಲ್ಲ, ನನ್ ಹತ್ರ ಇಲ್ಲ.
ಮತ್ ನೀ ಮಾಡಿಲ್ಲ ಗೊಳೆ? ನೀ ಏನ್ ಹೇಳ್ತಿ ಹೇಳವ ಅವನಿಗೆ. ಮೊದ್ಲೇ ಅವಂದ ಇರಾದಾನೆ ಸರಿ ಇರಲ್ಲ. ಏನ್ ಹೇಳ್ತಿ ನೋಡ್. ಆಯ್ತ, ನೀ ಸಂಜೆ ಒಟ್ಟಿಗೆ ರೊಕ್ಕ ಜಮಾ ಮಾಡ್ ನೋಡುವ. ನಾನ್ತ್ರ ಜಮಾ ಮಾಡೀನಿ, ನಿನ್ ಕಾಲಾಗ ನನಗ ಅನ್ಸ್ಕೊಳಕ್ ಆಗಲ್ಲ. ಮತ್ ನನ್ ತಲಿ ಖರಾಬ್ ಆಯ್ತ ತಿಳ್ಕೊ, ನಿನಗ ಅವನಿಗೆ ಕೂಡೆ ಹೊಡಿತೀನಿ ಮತ್.
ಆಯ್ತು, ಸಂಜೆಗೆ ಗೊಳೆ ಮಾಡ್ತೀನಿ.
ಹಾಕೋ ಹಾಕೋ ಫೋನ್ ಪೇ ಹಾಕೋ, ಯಾರಿಗಾರ ಫೋನ್ ಹಚ್.
ಫೋನ್ ಪೇ ಹಾಕೋತಂದ್ರ ಎಷ್ಟು ಬರ್ತಾನ?
ಹಾ, ಸಂಜಿಗ್ ಬರ್ತೀನಂದ, ನೀ ಹಾಕೋ ಮೊದಲ್ ಫೋನ್ ಪೇ.
ನಾಳೆ ಕೊಡ ಮತ್ತೆ ಹೆಂಗ್ ತಗೋ.
ನೀನೇ ಹೇಳುವ ಅವನಿಗೆ, ನಾನ್ತ್ರ ಹೇಳೋದಿಲ್ಲ, ನಾನ್ತ್ರ ಕೊಡ್ತೇನ್ ರೊಕ್ಕ, ನೀ ಹೇಳ ಏನ್ ಹೇಳ್ತಿ ಹೇಳ.
ಅವ್ನಿಗೆ ಹೆಂಗ್ ತಗೋ? ಅವ್ನ ನಂಬರ್ ಐತೆ ನಿನ್ ಹತ್ರ?
ನನ್ನ ಹತ್ರ ಇಲ್ಲ, ಇಲ್ಲೇ ಬರ್ತೀನಿ ಅಂದ ನಾವ್.
ಬರ್ತಾನ?
ನೀ ಹೋತೆ, ನಾನೇ ಹೋಲೆ ಅಲ್ಲಿ.
ಓ ದಮ್ರಿ, ನೀವು ಹೋಗ್ಬೇಡ್ರಿ, ನಾ ಹೋಗ್ತೀನಿ. ಮೊದ್ಲೇ ಹೆಣ್ಣು ಹುಡುಗಿಯರ್ ಅದಾರ, ನಾ ಎಲ್ಲ ಹೋಗ್ತೀನಿ ದಮ್ರಿ, ನೀವು ನಿಂದ್ರಿ.
ನೀ ಹೋಗಿ ಏನ್ ಮಾಡ್ತೀಯ ಅಲ್ಲಿ? ನೀ ಏನ್ ಬಡಗಿ ತಂದಿದ್ದಿ? ನಾನು ಬಂದ ಒಂದ್ ಸೇಫ್ಟಿ ಬಡಿಗೆರೆ ಇರ್ತದ.
ಅಯ್ಯ ನಿಮ್ ಬಡಿಗೆ ಅವನಲ್ಲಿ ತೋರ್ಸಕತ್ರಿ, ಬರ್ರಿ ಕೇಳೋಣ ಹಂಗಾದ್ರ.
ನೋಡ್, ಮನಿ ಆಕಾರ ಹೆಂಗ್ ಮಾಡಿಟ್ಟಾರ.
ಏನ್ ರೊಕ್ಕಿಲ್ಲ ಏನಿಲ್ಲ, ಏನ ಯವ್ವ ಏನ್ ಬಯಸ್ಕೊಳ್ಬೇಕು ನಮ್ ಗಂಡ್ಮಗನ ಕೈಲಿ.
ಕೊಡ್ಬೇಡ ಅಂತ ಹೇಳಿ ನಿನಗ. ಏ ಸರಿ, ನೀನ್ ಕಾಣಿಸ್ಕೋ.
ಆಯ್ತು, ನೀ ಫೋನ್ ಪೇ ರೊಕ್ಕ ಹಾಕೋ, ನಾ ಇಲ್ಲೇ ಹೋಗ್ ಬರ್ತೀನಿ. ಅವ್ರು ಬರೋಣ ತಿಳ್ಕೊ, ನನ್ಗ್ ಫೋನ್ ಹಚ್.
ಹಾ, ಆಯ್ತು.
ಹಾ, ಅಯ್ಯ ಮಾಲಕ್ರಿ ಬನ್ರಿ, ಬರ್ರಿ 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 ಮಾಲಕ್ರಿ.
ಹ್ಞೂ ಬಂದೆ, ನಿಮ್ ಕಡೆ ಕೆಲಸ ಇತ್ತು ಜರ ಬಂದಿದ್ದೆವು.
ಬಂದ್ರೇನು? ಬಂದ್ರೆ ಮಾಲಕರು?
ಹಾ ಬರ್ರಿ ಮಾಲಕ್ರಿ ಬರ್ರಿ.
ತಂಗಿ ಬಾಡಿಗೆ ಕೊಡ್ಬೇಕಿಲ್ಲ ತಂಗಿ, ಮೊದಲೇ ಕೆಟ್ಟ ಸೌಸ್ಯ ಪಿಶಾಚ ಅದದು.
ಮಾಲಕ್ರಿ ಅಂಟಿರಿ ಇನ್ನೊಂದ್ 4 ದಿನ ರೀ.
ಹ್ಯಾಂಗ ತಂಗಿ, ಸುಮ್ಮ ನಾವು ಮಕ್ಳು ಸರಿ ಅಂತೇಳಿ ನಿಮ್ಗೆ ಇಟ್ಟಿದೆವು. ನಮ್ಗ ಹೆಣ್ಣು ಮಕ್ಳಿಲ್ಲ, ನೀವೇ ಹೆಣ್ಣು ಮಕ್ಳು ತಿಳ್ಕೊಂಡೆವು. ನೀವ್ ಹಿಂಗ ಎರಡೆರಡ್ ತಿಂಗ್ಳು ಬಾಡಿಗೆ ಕೊಡ್ಲಿಲ್ಲ ಅಂದ್ರ ನನ್ ಗಂಡ ಚಲೋ ಇಲ್ಲ ಅವ್ವ.
ಇನ್ನೊಂದ್ ದಿವ್ಸ ಹೇಳ್ಕೊರಿ ಆಂಟಿ.
ಅಂಟಿ
ಏವ ಹೇಳ್ಕೊಳ್ಬೇಕ, ನನ್ನ ಇಲ್ಲೇ ಜೋಡ್ ಮಾಡ್ಯಾನವ, ಈಗ ಅಲ್ಲಿ ಕರ್ಕೊಂಡೆ ಬಂದಾನ. ನೀನು ಅಲ್ಲೇ ಇರಕತ್ ನಡಿ, ನಾನು ನಿಮ್ ಕೂಡ ಬಾಡಿಗೆ ಕುಡಿಯಬೇಕ ಅವನಿಗೆ.
ಅಂತ
ಏ ತಾಯಿ, ಅದ್ರಾಗ ನೊಣ ಬಿದ್ರ ತೀಪ್ ಆಗಿತ್ತನ ತಾಯಿ ಅಂತವನವ. ನಮ್ಮ ಮಾತು ಕೇಳಲ್ಲವ. ನೀವ್ ಏನ್ ಹೇಳ್ತೀರಿ ಹೇಳ್ರಿ, ಬಾಡಿಗೆ ಕೊಡ್ರಿ ಅವನಿಗೆ.
ಆಂಟಿ ನಿಮ್ ಮಾತ್ ಕೇಳ್ತಾನ, ಹಂಗ್ಯಾಕ್ ಮಾಡ್ತೀರ ಆಂಟಿರಿ?
ಇಲ್ಲವ ಇಲ್ಲವ, ನಾನು 2 ತಿಂಗಳು ಹೇಳಿನ್ ತಂಗಿ, ನೀ ಹೇಳ್ದಂಗೆ ನಾನು 2 ತಿಂಗಳು ಹೇಳಿ, ನಿನ್ನ 2 ದಿನ ಹೇಳಿ ಹೇಳು. ಹಾ, ಏನ್ ಮಾಡ್ತೀರಿ? ಕಂಪನ್ಯಾಗ ಕೆಲ್ಸಿಗೆ ಹೋಗ್ತೀರಿ, ರೊಕ್ಕ ಗೊಳೆ ಮಾಡಿ ಎಲ್ಲಿಗ್ ಬರಲ್ಲ.
ನಾ ಅದಾವ್ರಿ ಆಂಟಿ, ನನ್ ಬಲ್ಲಿ ಈಕಿನ್ ಬಲ್ಲಿ ಇಲ್ರಿ.
ನೀ ಏನ್ ಮಾಡ್ತೇ? ಊರ್ ಖರ್ಚು ಮಾಡ್ತೇನ? ಹಾ, ಇಲ್ಲವ, ನಾ ಏನ್ ಹೇಳಲ್ ತಂಗಿ, ನನಗ್ ಹೇಳಿ ಹೇಳಿ ಮಿಕ್ಕದ.
ಇಲ್ಲ, ಇನ್ನೊಂದ್ 4 ದಿವ್ಸ ಹಂಗಾರ
ಅದು ಬಾಳ ಸಿಟ್ಟದವ, ಮೊದ್ಲೇ ಶುಗರ BP ಅಡ್ಡು ಕೂಡ್ ಬಿಟ್ಟದ, ನಮ್ಮ ಮನ್ಯಾಗ ಹಿಡಿದ ಆಗಲಾಗ್ಯದ ಒಂದು.
ಆಂಟಿ. ಆ ಕಡೆ ಯಾಕ್ ಹೋಗ್ಯಾರ ಅಂಕಲ್?
ಅಲ್ಲೆಲ್ಲ ಚೆಕ್ ಮಾಡಾತನವ.
ಯಾಕ್ರಿ
ಯಾರನ್ನ ಏನ್ ಚೆಕ್ ಮಾಡಕತ್ತಾನ?
ಏನು ಹೊಲಸಿಟ್ಟಿರ, ಕೆಟ್ಟ ಹೊಲಸಿಟ್ರಿ ನೋಡಲ್ಲಿ ಬಾಂಡೆ ಪಿಂಡೆ ಹಂಗೆ ತಂಗಿ, ಸ್ವಚ್ಛ ಇರ್ಲಿಕ್ ಬರಲ್ಲ ಮನಿ.
ಆಂಟಿರಿ? ನಾವ್ ಎಲ್ಲಾ ಮನಿ ಸ್ವಚ್ಛ ಮಾಡಿ ಬಾಂಡೆ ತೊಳೆದಿಟ್ಟೇವ್ರಿ ಅಲ್ಲಿ.
ಸರಿ.
ತಂಗಿ, ನಾವು 10 ಲಕ್ಷ ಕೊಟ್ ಮನಿ ಕಟ್ಟಿಸ್ಕೊಟ್ಟಿದ್ದೆವು, ಸ್ವಚ್ಛಾಗಿ ಇರ್ಲಿಕ್ ಬರಲ್ಲ ನಿಮಗ. ಹ್ಯಾ ಮಾಡೋದ್ ಹೇಳ ನೋಡಣ, ಹಿಂಗ್ ಮಾಡದ್ ಹ್ಯಾಂಗ್ ತಂಗಿ? ಈಗ ನೋಡ ತಂಗಿ, ಅವನಿಗೆ ಏನ್ರ ಹೇಳ್ತೀನಿ, ಅದು ವಡ ವಡ ಅಂದ್ರು ಒಂದ್ ಜರ ಸುಮ್ ಹ್ಞೂ ಹ್ಞೂ ಅನ್ರಿ.
ಹಾ ರೀ, ಹಾ ರೀ,
ಅಂದ್ ಕಿಸಿಂದ ಏನ್ರ ಮಾಡಿ 4 ದಿನದಾಗ ಸಜ್ಜ ಮಾಡ್ರಿ.
ಹಾ ರೀ,
ಹಾ
ಅವ ಏನ್ ಅಂದ್ರು ಒಂದ್ ಜರ ಬೈದ್ರು ಬೈಸ್ಕೋರಿ.
ಹಾ ರೀ,
ನಿನ್ ಜೋಡಿ ನನಗ ಬೈತಾನ, ಬೈಸ್ಕೋತೀನಿ.
ಆಯ್ತಾಯ್ತು,
ಏನ್ ಮಾಡ್ಲಿ?
ಸಾರಿ ರೀ ಆಂಟಿ.
4 ದಿವ್ಸ ಹೇಳ್ಕೊರಿ.
ದಮ್ ಅವನಿಗೆ ಕರ್ಕೊಂಡ್ ಬರ್ತೀನಿ ಒಂದ್ ಜರ ಹೋಗಿ.
ಹಾ.
ಹಾ ರೀ.
ಹಾ, ಅಲ್ಲಿ ಹುಡುಕ್ಯಾಡ್ಲಾತನವ. ರೀ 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 ಬರ್ರಿ, ಏನ್ ಮಾಡ್ತೀರಿ ಬರ್ರಿ, ಮಾಡ್ತಾ ಬರ್ರಿ, ಸಣ್ಣದ ಬರ್ರಿ. ಬಿಡ್ರಿ, ಅದ ಕಾಲಾಗ ಹಾಕಿದ ಅರಿಬ್ಯಾದ್ರಿ, ಅದೇನ್ ಮಾಡ್ತೀರಿ ಬರ್ರಿ.
ಅಲ್ಲ, ಮೊನ್ನೆ ಬಂದ್ರೆ ಕರೆಕ್ಟ್ ಇತ್ತಿದು, ಈಗ ಯಾಕೆ ಕಚ್ಚಿ ಆಗ್ಯದ?
ಮೊನ್ನೆ ರೀ ಇಬ್ರು ಮನ್ಕೊಂಡಾಗ ಮತ್ತೆ ಬಾಳ್ ಸೇರಿದ್ರಿ, ಅದಕ್ ಸ್ವಲ್ಪ ಜಾಡ್ಸೇವ್ರಿ.
ಹಾ, ಆ ಇಬ್ರು ಜಾಡ್ಸಿರ? ಇಬ್ರು ಯಾರ್ಯಾರು ಏನ್ ಹೇಳತ್ತಿದೀನಿ
ಅಯ್ಯಯ್ಯ ಮಾಲಕ್ರಿ, ಗೊತ್ತಿಲ್ಲ ಏನ್ರಿ ಯಾರ್ಯಾರ ಇರ್ತೇವ ಅನ್ನೋದು? ನಾ ಸೀಮಾ ಇರ್ತೇವ್ರಿ.
ನೋಡಲ್ಲಿ, ಅವ್ರು ಇಬ್ಬಿಬ್ರು ಕೂಡಿ ಹೆಂಗ್ ಜಾಡಿಸ್ತಾರ. ನೀ ಒಂದ್ಸಲ ಜಾಡ್ಸಿದೇನು? ನಾನೇ ಜಾಡಿಸಿ ಪಲಂಗ್ ಮ್ಯಾಗ ಹಾಕದ ಬಳಕ ಓಡಿ ಬಂದ್ ಮಕ್ಕಳ ಓಡಿ ಬರ್ತಿ, ಗೊತ್ತಾಗಲ್ಲ ನೋಡವ್ರ ರೆಡ್ ಶಾಣಿ ಅದಾರ.
ನನಗ್ ಜಾಡ್ಸಾಕ್ ಬರ್ತಿತ್ತಂದ್ರ ನಾ ಯಾಕ್ ನಿನಗ್ ಹೇಳ್ತಿದ್ದೆ? ಏನ್ ಇದು ಜಾಡ್ಸುದು ಹಾಸುದು ಮಾಡ್ಲಕ್ ಬಂದೆ, ಏನ್ ಬಾಡಿಗೆ ಕೇಳಾಕ್ ಬಂದೆ? ಕೇಳು.
ನಿನಗ ಅಲ್ಲೇ ತಾಕೀತ್ ಮಾಡಿನ ನಾ ಬಾಡಿಗೆ ಕೇಳಾಕ್ ನಿಂತ್ನಿ ಅಂದ್ರ ವಸೂಲಿ ಮಾಡ್ಕೊಂಡೇ ಹೋಗ್ತೀನಿ. ನೀ ಯಾವಾಗ ತಂದ ಅವ್ರಿಗೆ ಇಲ್ಲಿ ಬಿಟ್ಟಿದಲ್ಲಿ ನೀನೇ ಬಾಡಿಗೆ ವಸೂಲಿ ಮಾಡ್ಬೇಕು. ಏಳ್ ತರ್ಕ ಬಾಡಿಗೆ ವಸೂಲಿ ಮಾಡ್ಲಿಲ್ಲ ನಾ ಇಲ್ಲೇ ಇರವ.
ಏ ಇಲ್ಲೇನ್ ಇರ್ಲಾಕ್ ಹೋಗ್ಬೇಡ, ನಾ ಎಲ್ಲಾ ಬಾಡಿಗೆ ಹೇಳ್ತೀನಿ ಅವ್ರಿಗೆ, ನೀ ಸುಮ್ನಿರು.
ಹಾ, ಮೊದಲೇ ತಾಕೀತ್ ಮಾಡೋರಿಗೆ.
ಎಲ್ಲಾ ಮಾಡಿ ನಿಟ್ಟುತನ ಕೊಡ್ತೀನಿ ಅಂದ್ರ 2 ದಿನ ಬಿಟ್ ಕಿಸಿ ಇಸ್ಕೊಳಕತ್ ನಡಿ.
2 ದಿನ ನೀನು ಇಲ್ಲೇ ಇರು.
ಅಯ್ಯ ನಾ ಇಲ್ಲದ್ರ ನೀ ಏನ್ ತಿತ್ತಿ? ಗಂಡ್ ರೊಟ್ಟಿ ತಿತ್ತಿ ಏನಲ್ಲಿ?
ನೋಡು, ಅವ್ರೇ ಕುಡ್ಲಿ ನೀಯರು ಕೊಡು, ಹೊಟ್ಟೆ ಕೊಡು ನನಗೀಗ ಬೇಕು,
ಏವ ಏವ ಏನ್ ಏನ್ ಏನೋ ಅರೋ ಹಾರ ನಿತ್ತೇವ ನೀ. ಅವ್ರೇರ ಕೊಡು ನಾರ ಕೊಡು, ಎಲ್ಲಿ ಕೊಡೋದು ನಿಂದ್ರ ಅಂದಾರ ಕೊಡ್ತೀನಿ ಅಂದಾರ. ಏ ತಂಗಿ ಕೊಡು, ಏ ತಂಗಿ ಕೊಡು, ಆ ತಂಗಿ.
ನನಗ್ ಬೇಕೀಗ.
ಆಂಟಿ 4 ದಿನ ಹೇಳ್ಕೋರಿ.
ನಾಲ್ಕೇ ದಿವ್ಸ.
ಏವ ನಿತ್ತ ನೋಡ, ಏವ ಒಂಟ ಗಂಡ ಮೇಲೆ ಹ್ಯಾಂಗ್ ನಿತ್ತಾನ, ಕಳ್ಳಿ ಕಟ್ಟಿಗೆ ನಿತ್ತಂಗ ಕೊಡ್ತಾರ ಗಪ್ಪಾರಿ.
ನೀ ಹಿಂಗ್ ಮಾಡಿ ಕೇಳಕ್ ಹೋದ್ರ ಮೊದಲು ನನಗೆ ಬೇಕು.
ಅಂಟಿರಿ ಹಂಗ್ಯಾಕ್ ಮಾಡ್ತಾರಿ ಮಾಲಕ್ರಿ? ಹಿಂಗ್ ಹೆಂಗ್ರಿ?
ಅವ್ರಿಗೆ ಒಳಗ ಒಮ್ಮೊಮ್ಮೆ ತಂಗಿ ಪೇಪ್ರಿ ಶಕ ಲಕೋ ಶಕ ಬರ್ತದ, ಅದಕ್ಕಾಗಿ ಹಂಗ ಮಾಡ್ತಾರ ಅವ್ರು.
ಹಂಗ್ರಿ? ಮತ್ ಸೊಂಟ ಹಿಡ್ಕೊಂಡ್ ಹಿಂಗ್ ಹಿಂಗ್ ಮಾಡತಾರಲ್ರಿ.
ಹಂಗ ಮಾಡಿದ್ರೆ ಸೈಲ್ ಆತ ಸೊಂಟನ ನರ ತಂಗಿ ಅವನಿಗೆ. ಮೊನ್ನೆ ಮಿರಾಜ್ ಕೊಯ್ ತಗೊಂಬಂದಿದೆವು.
ದವಾಖಾನಿಗ್ ಒಯ್ಬೇಕಿಲ್ರಿ?
ಏವ ರೊಕ್ಕ ಕೊಡು ತಂಗಿ, ಏನಾರ ಮಾಡಿ ಅದಕ್ಕೆ ಒಯ್ತೀನಿ.
ನಾಲ್ಕೇ ದಿನ ತಡ್ಕೋರಿ.
ಏವ ಏನ್ರ ಮಾಡ್ತಂಗಿ, ಅವ ಕೇಳಲ್ಲ, ಕೇಳ ಮನ್ಷ್ಯ ಆಲ ತಂಗಿ ಅವ. ನಾರ ಏನ್ ಮಾಡ್ಲಿ ಹೇಳು, ಇಲ್ಲ ಆದ್ರ ನಿನ್ ಜೋಡಿ ನನ್ನ ಬಡಿತಾನವ.
ನನಗ್ ಬಡಿತಾರ್ರಿ ಮಾಲಕ್ರು?
ಬಡಿತಾರ ಮತ್ತ, ಬಡಿಯಲ್ಲ ಅವ. ಹ್ಯಾಂಗದ ಮೊದ್ಲೇ ತಂಗಿ, ಅವನಿಗೆ ಒಳಗೊಮ್ಮ BP range ಆಲಾಕತ್ತದ.
ಹ್ಞೂ ರೀ.
ಹಿಂಗಾಗಿ ಮನ್ಯಾನ ಸಾಮಾನ ಪಿಮಾನ ಎಲ್ಲಾ ಬುಕ್ಣಿ ಬುಕ್ಣಿ ನಡ್ಸ್ಬಿಟ್ಟಾನ ಮನ್ಯಾಗ. ಅವ ಹೆಂಗೆಂಗ್ ಮಾಡ್ತಾನೋ ಏನೇನ್ ಮಾಡ್ತಾನೋ ನನ್ಗೆ ದಿಕ್ ತೆಪ್ಪ ಹೋತದ ಮನ್ಯಾಗ.
ಹ್ಞೂ ರೀ.
ಮೊನ್ನೆ ಮಧ್ಯಾಹ್ನದಾಗ ಏನ್ ಮಾಡ್ಯಾನ ತಂಗಿ, ಜಾಡ್ಸಾಕ್ ನಿಂತ್ ಬಿಟ್ಟಾನ.
ಹ್ಞೂ. ಏನ್ರಿ ಆಂಟಿ?
ಏವ್ವಾ ದಡ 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 ಮ್ಯಾಲ ಏರಾನ ಏರಿ ಜಾಡ್ಮಿ ಜಾಡ್ಸಾಕತ್ತಾನ.
ಹ್ಞೂ ರೀ.
ನಾನು ಅವ್ನ್ ಕೂಡ ಹೋಗಿ ಜಾಡಸ್ಕೊಂತ ಇಬ್ರು ಕೂಡ ತೆಳಗ್ ಬಂದೆವು.
ಅವ್ವಾ, ಜಲ್ದಿ ಒಯ್ರಿ ಆಂಟಿ ದವಾಖಾನಿಗೆ.
ಎಲ್ಲಾರ ಬಿದ್ದು ಸಾತಿಗಿತ್ ಹೋಯ್ತಂದ್ರ ಏನ್ ಮಾಡ್ಲಿ?
ಬರೋಬರಿ.
ಅವ್ರ ಅಣ್ಣತಮ್ರ ಬಾಳ ಕೈ ಅದಾರ ಯವ್ವ.
ನೋಡುವ ಸೀಮಾ, ಮಾಲಕಗ ಮೊದ್ಲೇ BP sugar ಎರಡು ಕುಡಿತತ್. ಏನಾರ ಆಯ್ತಂದ್ರ ನಮ್ಮ ಮ್ಯಾಲ ಬಂದಿತ್ತು. ನಾ ಅಂದ್ರ ಕೊಡ್ತೀನವ ಈಗ ನನ್ ಬಲ್ಲಿ ಅದಾವ, ನೀ ಏನ್ ಮಾಡ್ತಿ ನೋಡ್.
ನಿನ್ ಬಲ್ಲಕ್ಕಿದ್ರ ಕೊಡು, ಇಲ್ಲಾಂದ್ರ ಮಾಲಕರ ಬಲ್ಲಕ್ ಹೋಗಿ ನಾನೇ ಕೊಡ್ತೀನಿ. ಅಲ್ಲೇ ಮನೆಗ್ ಬಂದೆ ಕೊಡ್ತೀನ್ರಿ.
ಮನಿಗೆ ಬರೋ ಯಾರು ಇಟ್ಕೊಳಕ್ ಹೋಗ್ಬೇಡಿ, ಇಲ್ಲೇ ಕೊಡ್ಬೇಕು ನನಗೀಗ.
ಏ ನನ್ ಬಲ್ಲಕ್ ಇಲ್ರಿ ಮಾಲಕ್ರ.
ಏ ನನಗ್ ಬೇಕಂದ್ರೆ ಬೇಕು, ನನಗೆ ಕೊಡ್ಬೇಕೀಗ.
ಅಲ್ಲಿ ಆಂಟಿಗ್ ಹೇಳಿನ್ ತೋರಿ ಮಾಲಕ್ರನ.
ಆಂಟಿಗ್ ಸೊಂಟನೇ ಮುರಿತೀನಿ ಆಂಟಿ ಅಂದೆ ಅಂದ್ರ. ನಿನ್ನ ಬಲ್ಯಕ್ಕಿಲ್ಲ ಈ ಕಡೆ ಬಾನಿ.
ಇಲ್ರಿ.
ಏ ಬಾಯಿ, ನಿನ್ನ ಸಜ್ಜದಾವ್ರೆ ಅಲ್ಲಿ ಕೊಡು, ಅಲ್ಲಿ ನೀ ಒಳಗೆ ನಡಿ.
ಹ್ಞೂ ಸಜ್ಜದವ್ರಿ ಮಾಲಕ್ರ. ಹಾ
ಸಾಮಾನ್ ಚೆಕ್ ಮಾಡ್ಬೇಕು ನೀನು.
ಒಳ ಯಾಕ್ರಿ ಮಾಲಕ್ರ?
ನೀನು ಸಾಮಾನ್ ಚೆಕ್ ಮಾಡಿ ಚಲೋ ಚಲೋ ಇಟ್ಕೋತೀನಿ, ಉಳಿದ್ ನೀನು ಕೊಟ್ಟು ಹೋಗ್ತೀನಿ. ನೀ ಯಾವಾಗ ತಂದು ಕೊಡ್ತೀಯಲ್ಲ, ನೀ ಕೊಟ್ಟ ಬಳಕ ನಿನಗೆ ಹೊಳ್ಳಿ ಕೊಡ್ತೀನಿ ನಿನ್ನ ಸಾಮಾನ. ನಡಿ ಪಟ್ನೆ ಒಳಗೆ ನಡಿ, ನಡಿ ಪಟ್ನೆ ನಡಿ, ಪಟ್ನೆ ನಂದು ಹೇಳಕಂದ್ ನಡಿ, ಪಟ್ನೆ ನಡಿ, ನಡಿ ಅಂದ್ರೆ ನಡಿ.
ಹೇಳ್ರಿ ಆಂಟಿ, ಹಿಂಗ್ಯಾಕ್ ಮಾಡ್ತಾರ್ರಿ ಅವ್ರು? ಕೊಡ್ತೀನಿ ಅಲ್ಲತ್ತೀನಲ್ರಿ ಅವ್ರಿಗೆ. ಹೇಳ್ರಿ ಆಂಟಿ,
ಏ ಹೇಳ, ಮೊದಲೇ ನಂದು ಎತ್ತಂದ್ರೆ ತಡ್ಕೊಳಕ್ ಆಗುದಿಲ್ಲ. 3 ತಿಂಗಳು ತಡ್ಕೊಂಡಿನಿ, ಇನ್ನು ನಾನು ತಡ್ಕೊಳಕ್ ಆಗುದಿಲ್ಲ. ಮತ್ತೆ ಹೇಳ್ತೀನ,
ಬರ್ರಿ ಆಂಟಿ, ಹೇಳ್ರಿ ಏನಾಗ್ಯದ್ರಿ ಆಂಟಿ?
ಹಂಗ್ಯಾಕ್ರಿ ಹಂಗ್ಯಾಕ್ರಿ ಏನ್ರ ಮಾಡ್ಕೊಂಡ್ರಿ ರೀ ರೀ ಸಮಾಧಾನ ಸಮಾಧಾನ ಕೊಡ್ತಾರ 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 ಕೊಡ್ತಾರ.
ದಿನ ಹೇಳ್ರಿ ನಾವನ್ನ
ಏ ಏ ದಮ್ರಿ ದಮ್ರಿ
ಪಟ್ನೆ ಕೊಡತ್ತೇವ, ಪಟ್ನೆ ಕೊಡತ್ತೇವ.
ಇನ್ನ 4 ದಿವಸ
ದಮ್ರಿ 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 ಏವ ದಮ್.
ನೀ ಅಲ್ಲಿ ಇಸ್ಕೋ, ನಾ ಇಲ್ಲಿಗೆ ಇಸ್ಕೋತೀನಿ.
ಏ ತಂಗಿ ಕುಡು. ಏವ ನಮಗ್ ಏನಾತಾರ, ನಮಗೆ ಏನು ಇದು ಮಾಡಿಗಿಡಿ ಟೀ ಕುಡು ಕುಡು.
ಇಲ್ಲ ನಾವ್ 4 ದಿವಸ ಹೇಳಿನಲ್ರಿ ಆಂಟಿ ನಿಮ್ಗ.
ಇಲ್ಲ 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 ಇಲ್ಲ, ಒಳಗ್ ಹೋಗಿ ರೊಕ್ಕ ತಗೊಂಡ್ ಹೋಗ್ ಮೊದಲ. ಏ ತಂಗಿ, ಅವಂದು ಏರ್ತಂದ್ರ ಹಂಗೆ ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗ್ ಪಾಟ್ನೆ ಪಾಟ್ನೆ ತಗೊಂಬ ಹೋಗು.
ಆಯ್ತಾಯ್ತ ಆಂಟಿ, ಒಂದ್ ಮಾಡ್ಕೊಂಡ್
ಕುಂದ್ರಿ ನೀ ತೆಳಗ್ ಕುಂದ್ರಿ ಕುಂದ್ರಿ.
ಮಾನ ಕೈನ ಕೆಳಗೇನ್ ಕುಂದ್ರಸ್ತೀನಿ ನನಗ?
ಏನ್ ಮಾಡೋದ್ ಪಾಪ ಬಡವಾದ ಕುರ್ಚಿ ಇಲ್ಲಿ ಕುಂದ್ರಿ ಕುಂದ್ರಿ ತೆಳಗ್ ಕುಂದ್ರಿ, ನಮ್ಮ ಮನಿನೇ ಅಲ್ಲಿ ಕುಂದ್ರಿ.
ನೀನು ಕುಂದ್ರು.
ನಾನು ಕುಂದಿರ್ತೀನಿ ಹೇಳ್ರಿ ಕುಂದ್ರಿ. ಯವ್ವ ತೊಂಬರ ಯವ್ವ ತಂಗಿ, ಜಲ್ದಿ ತೊಂಬ ಪಾಟ್ನೆ.
ಆಕೆ ಯಾರು ಕೊಟ್ಟಾಳಿಲ್ಲ?
ಏ ತಂಗಿ ಬಾರ ಯವ್ವ.
ಓ 3 ತಿಂಗಳು ತಡ್ದಿದ್ದೆ ದೊಡ್ಡ ಮಾತು ಇವ. ಏನ್ 4 ತಿಂಗಳು ಹತ್ತಿತ್ತು ನಮ್ಮ ಅಂಗ್ಳಿಗೆ ತರ್ತಾನ ಇವ. ಮೊದಲು ಒಂದು ಕಿಲೋರ್ ಮಾಡ್ಬೇಕು. ಮಲಕ್ರಿ ಚಾ ಮಾಡ್ಕೊಂಡ್ ತಗೊಂಬರ್ತೀನಿ ಕುಂದ್ರಿ ಆಂಟಿ.
ಯವ್ವ ತೊಂಬ ಯವ್ವ ಹೋಗ್.
ಇಲ್ಲಿ ನೋಡಿಲಿ, ಹಿಂದಿಂದ ನಿಂತ್ರ ನಿಂದ್ರಲ್ದಕ ನನಗೆ ಮುಂದಿಂದ ಬೇಕು, ಮುಂದಿಂದ ಕ್ಲಿಯರ್ ಇರ್ಬೇಕು. ನಾನು ಹಿಂದಿನ ದಿನ 15 ದಿವಸ ಬಿಟ್ಟು ಕೊಡ್ಲಿ.
ಏ ಅವ್ವ, ಆ ಮೊನ್ನೆ ಮಲ್ಲವ್ ಬಾಡಿಗೆ ಕೊಟ್ಟಿದ್ದೆಲ್ಲ, ಅದು ಮುಂದಿಂದ ಬಿಟ್ಕಿಸಿ ಹಿಂದಿಂದ ಇಸ್ಕೊಂಡ್ ಬಂದಿಯಲ್ಲ.
ಹಿಂದಿಂದ ಎಲ್ಲಿ ತೊಗೊಂಬಂದಿನ, ಮುಂದಿಂದ ತೊಗೊಂಬಂದಿನ ಅಲ್ಲಿ.
ಏನ್ ಮುಂದಿನ ಮುಂದಿನ ಅಂತ ಬಡ್ಕೋತೀರಿ? ಎಲ್ಲ ಅಲ್ಲಿದಲ್ಲಿ ಇಟ್ಟು ಬಂದಿರಿ ಮಲ್ಲೊಂದು, ಇಲ್ಲಿ ಯಾಕೆ ಇಟ್ಟು ಹುಡುಗರ ಮೇಲೆ ಇದು ಮಾಡ್ಲಾತ್ತೀರಿ? ದಮ್ರಿ, ನಾ ಇಸ್ಕೊಳಕ್ ಎದೀನಿಲ್ಲ.
ನನಗೆ ಮುಂದಿಂದ ಕ್ಲಿಯರ್ ಬೇಕಿ ನೋಡು. ಒಟ್ಟು ಬಾಡಿಗೆ ಇಸುವ, ನಾ 3 ದಿನದಾಗ ಮಿರಾಜ್ಗೆ ಹೋಗ್ಬೇಕು.
ಯಾಕ್ರಿ?
ಟೊಂಕನಾಗ ಸುಗರ್ ಬಂದಿಲ್ಲ
ಅಯ್ಯೋ ನನ್ನ ಕರ್ಮ,
ಅಲ್ಲ, ನಿನಗ ಗೊತ್ತಿದ್ದದ ಮಾತೇ ಅದ. ಈಚಿ ಕಡೆ ತೆಗೆದ ಆಚೆ ಕಡೆ ಇಡ್ಲಾಕ ಬರ್ಲಾಗ್ಯದ ಒಂದು ಕಡ್ಡಿ.
ಏವ್ವ ಏನ್ ಕರ್ಮ ಬತ್ತ ಯವ್ವ ನಿನ್ ಹುಡ. ಎಲ್ಲೆಲ್ಲಿ ಇಡ್ತೀವೋ ಎಲ್ಲೆಲ್ಲಿ ಬಿಡ್ತೀವೋ ಯಪ್ಪ, ನಿನ್ನೊಳೆ ಸವಾಸ್ ಮಾಡಿ ಕಟ್ಕೊಂಡಂಗ ಐತ್ ನೋಡಪ್ಪ ನನಗ.
ಪಟ್ನೆ ಹೇಳು, ಫಿಂಗರ್ಲೆಸ್ ನೀರ ಶುಗರ್ಲೆಸ್ ಚಾ ತೊಗೊಂಬತ್ತ ಪಟ್ನೆ ಹೇಳು.
ಹಂಗಂದ್ರಿ?
ಅಷ್ಟು ಗೊತ್ತಾಗಲ್ಲನ, ನೀರಾಗ ಬಟ್ಟೆ ಎತ್ತಬಾರ್ದು, ಚಾದಾಗ ಸಕ್ಕರೆ ಹಾಕಿರಬಾರ್ದು.
ಏವ್ವ ಏನ್ ನಡೀತಪ್ಪ ನಿಂದು, ಘನ ಓರ್ ನಡ್ಸಿದ್ ಬಿಡು ನೀ.
ನಿನಗ ಆಗಿ ಬರೋಲ್ಲ ಈ ಕಡೆ ಕಡೆ
ಹ್ಮ್, ಹ್ಯಾಂಗ ಆಗಿ ಬರ್ತದ? ನೀರ ಬಟ್ಟೆ ಎತ್ತಲಾರ ನೀರ್ ಹೆಂಗ್ ತಂದ್ ಕೊಡೋದು ನಿನಗ? ಸಕ್ರಿ ಹಾಕ್ಲಾರ ಚಾ ಹೆಂಗ್ ಮಾಡಿ ಕೊಡೋದು?
ಬಿಡ ನನ್ಗೆ ಬಾಯಿ ಮ್ಯಾಗ ಪಟ್ಟತ್ತ
ಅಯ್ಯಯ್ಯ, ನೀನ ನನ್ಗೆ ಹೊಡ್ಯಾಕ್ ಬರ್ತೀಯಲ್ಲ, ಮನ್ಯಾಗ ಹೊಡ್ಯಾಕತ್ ನಡಿ.
ಮಂದ್ಯಾಗ ಬ್ಯಾಡ್ತಿ.
ಬೇಡ ಬೇಡ, ಬಾಡಿಗೆ ಮನ್ಯಾಗ ಹುಡುಗರದ ಚುಕ್ಕೊಳದ ಲಗ್ನ ಅಲ್ಲ ಚುಕ್ಕೊಳ ಹಂಗೆಲ್ಲ ಮಾಡ್ಬಾರ್ದು.
ಈಗ ಹೊಡೆದಂಗೆ ಆಲದ ನಿನಗ?
ಮತ್ತ ಹಿಂಗ್ ಮಾಡ್ಲಾತಿ ಅವು ಏನ್ರ ನಾಚ್ಕೊಂಡ್ ಕಿಸಿ ಒಳಗ್ ಹೋಗಿ ಏನ್ರ ಫೀಲಿಂಗ್ ಮಾಡ್ಕೊಂಡ ಅವತ್ತಿನ ಚುಕ್ಕೊಳು.
ಅಲ್ಲೋ ಸೀಮಾ, ಇವನ್ ಮಾಲಕ್ ಎದ್ದು ಹೋಗಂಗ್ ಕಾಣಲ್ಲ. ನಾನು ರೊಕ್ಕದ ಸುಳ್ಳು ಹೇಳಿನಿ, ನನ್ ಬಲ್ಲಿ ರೊಕ್ಕ ಇಲ್ಲ.
ನಿನ್ ಬಲ್ಲಿ ಇಲ್ಲ?
ಇಲ್ಲ, ಅದಕ್ಕೆ ಇವನ್ ಕೊಡೋತನ ಎದ್ದು ಹೋಗಲ್ಲ.
ಹ್ಮ್ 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 ಹೌದ್ ಹೌದ್,
ಹೆಚ್ಚು ಕಡಿಮೆ ಏನಾರ ಆಯ್ತಂದ್ರ ಮತ್ ನಮ್ಮ ಮ್ಯಾಲ್ ಬರ್ತೈತಿ. ಏನ್ ಮಾಡೋಣ ಹೇಳಿನ, ಈ ಕಡೆಯಿಂದ ಎಕ್ಸೆಪ್ಟ್ ಆಗೋಣತ್ತ. ತಾಯಿ ನೋಡ್ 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 ಹೋಗ್ಬಿಡ್ತಾರ ಒದರಾಡಿ.
ಅಟ್ಟೆ ಮಾಡೋ ನಡಿ ಈ ಕಡೆ ಹೆಂಗ್.
ಬಾ ಗಾಡಿ, ಇಲ್ಲಿ ಗಾಡಿ ಜೀವನ್ ಬಾ, ಮತ್ತ ಅಲ್ಲಿ ನೋಡ್ತಾರ ಅವ್ರು.
ಅಲ್ಲೇನ್ ಮಾಡ್ಕೋತಾರ ಹೋಗು, ಚಾ ಮಾಡ್ರ ತೊಗೊಂಬ ಹೋಗು.
ಅಯ್ಯೋ, ಹೋದವ್ರ ಆ ಕಡೆ ಹೋದ್ರಲ್ಲ, ನೋಡಿರ್ ನೋಡ್ಲೇನು?
ನೋಡು
ಅಯ್ಯ ರೀ ರೀ, ಅವ್ರ ಹೋಗ್ಯಾರಿ, ಹಿಂದಿನ ಬಾಗಲ ತೆರೆದು ಓಡ್ ಹೋಗ್ಬಿಟ್ಟಾರ್ರಿ.
ಹೋಗ್ಯಾರ, ಚಲೋ ಮಾಡ್ಯಾರ.
ಹ್ಞೂ ರೀ,
ಸಾಮಾನು ಹೋಗ್ಲಿಕ್ಕರೆ ಬಂದಾರಲ್ಲ ಅವ್ರು. ಹಾಕು ಮಾಡಿ ಚಾವಿ ಹಾಕು, ತೋ ಚಾವಿ ಇದೆ
ಹುಡುಗರು ಎಷ್ಟ್ ಜಾಗ ಅದಾವ ನೋಡ್ರಿ, ಹೋಗೇ ಬಿಟ್ಟಾರಿ, ಎಸ್ಕೇಪ್ ಆಗ್ಬಿಟ್ಟಾರ್ರಿ.
ನಿಂದದು ಸೊಲಿಗೆ ನಿಂದು, ನೀ ಮಾಡಿದ್ದದು ಏನ್ ಮಾಡೋದಿಲ್ಲ.
ನಡ್ರಿ, ಕೀಲಿ ಹಾಕೊಂಡ್ ಹೋಗೋಣ ನಡ್ರಿ.
ಎಲ್ಲಿ ಐತೆ ಮೊದಲು ಬಾಗಿಲ ಹಾಕು, ಮೊದಲು ಬಾಗಿಲ ಹಾಕಿ.
ಇದು
ಬಾಗಿಲ ಹಾಕದಿ?
ಹ್ಞೂ ಹಾಕದೇರಿ ಒಳಗಿಂದ್ರಿ.
ಎಲ್ಲಿದ್ ಹಾಕದಿ? ನನಗೆ ಒಳಗಿನ ಬಾಗಿಲು ಬೇಕಾಗಿಲ್ಲ, ಮುಂದಿನ ಬಾಗಿಲು ಹಾಕು. ಮುಂದಿನ ಬಾಗಿಲು ಇಂಪಾರ್ಟೆಂಟ. ಯಾರು ಮುಂದಿನ ಬಾಗಿಲ ಹಾಕ್ ನೋಡಬಾರ್ದು, ಹಣಿಕೆ ಬೀಳಬಾರ್ದು. ಹೋಗಿ ಮುಂದಿನ ಬಾಗಿಲ. ಎಷ್ಟು ಹೇಳಿದ್ರೆ ತಿಳಿಯಲ್ಲ ನೀವು.
ಏ ಅವ್ವ, ಏ ನಡ್ರಿ, ಹಾಕದೆ.
ಹಾಕದೆ ಬಾ ಹೋಗೋಣ.
ಹ್ಞೂ ಹಾಕದೆ ನಡ್ರಿ.